ನಮಸ್ಕಾರ. Praise the Lord Jesus. ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಶ್ರೇಷ್ಠವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ನನ್ನ ಪ್ರೀತಿಯ ಸಹೋದರಿ ಸಹೋದರ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ಯಾಕೆಂದರೆ ಅನುದಿನವೂ ನಮ್ಮ ಭಾರವನ್ನು ಹೊತ್ತುಕೊಂಡು ನಮ್ಮ ಭಯಗಳಿಂದ ಬಿಡಿಸಿ ನಮಗೆ ಬೇಕಾಗಿರುವಂಥ ಕೃಪೆಯನ್ನು ಸಹಾಯವನ್ನು ಮಾಡುವಂಥ ಯೇಸು ಕ್ರಿಸ್ತರು ಯಾವಾಗಲೂ ನಮ್ಮೊಟ್ಟಿಗೆ ಇದ್ದಾರೆ. ದೇವಜನವೇ, ಕುಟುಂಬದಲ್ಲಿ ಇಲ್ಲವೇ ಕೆಲಸದಲ್ಲಿ ಕೆಲವು ಕಡೆಗಳಲ್ಲಿ ನಮ್ಮ ವೇದನೆಯನ್ನು ಹೇಳಿಕೊಳ್ಳುವಾಗ, ನಮ್ಮ ಸಂಕಟಗಳನ್ನು ಹೇಳಿಕೊಳ್ಳುವಾಗ ಅವ್ರು ಹೇಳ್ತಾರೆ, ಏನು ನಿನ್ನ ಗೋಳು, ಏನು ನಿನ್ನ ಬಾಧೆ, ಏನು ನಿನ್ನ ಕಷ್ಟ ಅಂತಾರೆ. ಅಂದರೆ ನಮಗಾಗಿರುವಂಥ ವೇದನೆ, ನಮಗಾಗಿರುವ ಕಷ್ಟ, ನಮಗೆ ನಡೆಯುತ್ತಿರುವ ಅನ್ಯಾಯ, ನಮಗೆ ಆಗುತ್ತಿರುವಂಥ ಮೋಸವನ್ನು ಕೇಳಿದರೆ ಏನು ನಿನ್ನ ಗೋಳು ಅಂತಾರೆ. ಹೌದಲ್ವಾ ಪ್ರಿಯ ದೇವಜನವೇ? ಇಂತಹ ಗೋಳು ಮನುಷ್ಯರಿಗೂ ಅಧಿಕಾರಿಗಳಿಗೂ ಮುಟ್ಟುವುದಿಲ್ಲ, ಆದರೆ ದೇವರಿಗೆ ನಮ್ಮ ಗೋಳು ಮುಟ್ಟುತ್ತದೆ. ಯಾರೆಲ್ಲ ಭಯಂಕರವಾದ ಕಷ್ಟದಲ್ಲಿ ಪ್ರಯಾಸಗಳಲ್ಲಿ ಇದ್ದಾರೋ ಅವರ ಗೋಳು ದೇವರಿಗೆ ಮುಟ್ಟುತ್ತದೆ. ಈ ದಿನ ನಮ್ಮನ್ನು ದೇವರು ಉತ್ತಮವಾಗಿಟ್ಟಿರಬಹುದು, ದೇವರಿಗೆ ಸ್ತೋತ್ರ. ಒಂದು ಕಾಲದಲ್ಲಿ ನಾವು ಗೋಳಾಡುತ್ತಾ ಇದ್ದೆವು, ಆದರೆ ಈಗ ಅದೇ ರೀತಿಯಲ್ಲಿ ಗೋಳಾಡುವಂಥ ನಿಮ್ಮೊಟ್ಟಿಗೆ ಇವತ್ತಿನ ದೇವರ ವಾಕ್ಯವು ಈ ರೀತಿಯಾಗಿ ಹೇಳುತ್ತದೆ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ವಿಮೋಚನಾ ಕಾಂಡ ಗ್ರಂಥ 2ನೇ ಅಧ್ಯಾಯ ಅದರ 23ನೇ ವಚನ. ಇಸ್ರಾಯೇಲ್ಯರು ತಾವು ಮಾಡಬೇಕಾದ ಬಿಟ್ಟಿ ಕೆಲಸಕ್ಕಾಗಿ ನಿಟ್ಟುಸಿರು ಬಿಟ್ಟು ಗೋಳಾಡುತ್ತಾ ಇದ್ದರೂ ಆ ಗೋಳು ದೇವರಿಗೆ ಮುಟ್ಟಿತು ಎಂದು ಹೇಳುತ್ತಾ ಇದೆ. ದೇವಜನವೇ, ಈ ಒಂದು ವಾಕ್ಯದಲ್ಲಿ ಎಷ್ಟು ಆಳವಾದಂಥ ಅರ್ಥವಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಏನಪ್ಪ ಆ ಅರ್ಥ ಎಂದು ನೀವು ನೋಡಿದರೆ, ಇಸ್ರಾಯೇಲರು ತಾವು ಮಾಡಬೇಕಾದ ಬಿಟ್ಟಿ ಕೆಲಸಕ್ಕಾಗಿ. ನೋಡಿ, ಇಲ್ಲಿ ಇರುವಂಥ ವಿಚಾರ ಏನೆಂದರೆ, ಬಿಟ್ಟಿ ಕೆಲಸ ಅಂದರೆ ತಾವು ಪಡುತ್ತಿರುವ ಕಷ್ಟಕ್ಕೆ ತಕ್ಕಂಥ ಪ್ರತಿಫಲ ಅವರಿಗೆ ಸಿಗುವುದಿಲ್ಲ. ದೇವಜನವೇ, ಹೋಟೆಲ್ಗಳಲ್ಲಿ ನೀವು 5 ಸ್ಟಾರ್ ಹೋಟೆಲ್ಗಳಲ್ಲಿ, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳು, ಫ್ಯಾಕ್ಟ್ರಿಗಳು, ಕಂಪನಿಗಳು, ನೀವು ಅಲ್ಲಿ ಹೋಗಿ ನೋಡಿರಿ, ನಿಜವಾಗಿ ಕೆಲಸ ಮಾಡುವಂಥವರು ಯಾರು ಗೊತ್ತಾ? ಎಲ್ಲ ಕಷ್ಟದ ಕೆಲಸ ಮಾಡೋರು ಗೊತ್ತಾ? ಕ್ಲೀನ್ ಮಾಡೋರು, ಹೌಸ್ ಕೀಪಿಂಗು, ಅದು ಇದು, ಅವರ ಸಂಬಳ ಅತಿ ಕಡಿಮೆ.
ಆದರೆ ಅವರ ಮೇಲಿನ ಅಧಿಕಾರಿ ಇರುತ್ತಾರಲ್ಲ, ಅವರಿಗೆ ಜಾಸ್ತಿ. ಇನ್ನು ಅವರ ಮೇಲಿರುವ ಅಧಿಕಾರಿ ಇದ್ದಾರಲ್ಲ, ಅವ್ರಿಗಿನ್ನೂ ಜಾಸ್ತಿ. ಅಂದರೆ ದೊಡ್ಡ ಲಾಭವನ್ನ ಮೇಲಿರುವವರು ತಗೊಂಡು ಕಷ್ಟಪಡುವಂಥವರಿಗೆ ಸ್ವಲ್ಪವಾಗಿ ಕೊಡುತ್ತಾರೆ. ನಿಜ ಹೇಳಬೇಕಾದ್ರೆ ತುಂಬ ಕಷ್ಟಪಡೋರಿಗೆ ಹೆಚ್ಚು ಹಣ ಸಿಗಬೇಕು. ಆದರೆ ಅವರೇನು ಗೊತ್ತಾ, ನಿನಗೆ ಓದಿಲ್ಲ, ನಿನಗೆ ತಿಳುವಳಿಕೆ ಇಲ್ಲ, ನೀನು ಈ ಕೆಲಸಕ್ಕೆ ಮಾತ್ರ ಲಾಯಕ್ಕು ಎಂದು ಗೋಳೊಯ್ಕೊಡ್ತಾರೆ. ಎಷ್ಟೋ ಕೆಲಸಗಾರನ ನಾನು ನೋಡಿದ್ದೇನೆ. ದೊಡ್ಡ ವ್ಯಕ್ತಿ, ನಾನು ಒಂದು ಆ 5 ಸ್ಟಾರ್ ಹೋಟ್ಲಲ್ಲಿ ಕೆಲಸ ಮಾಡುತ್ತಿದ್ದಾಗ ಒಬ್ಬ ವ್ಯಕ್ತಿ ಹಿರಿಯನು ಇದ್ದ. ಒಂದು ದಿವಸ ದೊಡ್ಡ ವಯಸ್ಸಾದವನು ಪಾಪ ಒರೆಸುತ್ತಿದ್ದಾನೆ, ಗುಡಿಸುತ್ತಿದ್ದಾನೆ, ಕೆಲಸ ಮಾಡುತ್ತಿದ್ದಾನೆ ಆತನು. ಆದರೆ ಸಣ್ಣ ಪ್ರಾಯದವನು, ಒಂದು 30 ವಯಸ್ಸು ಒಬ್ಬಾತ, ಆತನ ಮೇಲಿನ ಮ್ಯಾನೇಜರ್. ತಂದೆ ವಯಸ್ಸಿದೆ ಆ ವ್ಯಕ್ತಿಗೆ, ಕೆಲಸ ಮಾಡೋರ್ಗಿದಿಲ್ಲ, ಅದೊಂದು ತಂದೆ ವಯಸ್ಸಿದೆ, ಈತನು ಸಣ್ಣ ಪ್ರಾಯದವನು ಮ್ಯಾನೇಜರ್. ಆದರೆ ನಾನಲ್ಲಿ ನಿಂತಿದ್ದೀನಿ, ಆತನು ಬಂದು ಕರೀತಾ ಇದ್ದಾನೆ, ಏಯ್ ಇದರಾವೋ ಲೋಫರ್, ಅದು ಇದು ಅಂತ ಬೇಡ ಕೆಟ್ಟ ಮಾತುಗಳು, ದಯಮಾಡಿ ಕ್ಷಮಿಸಿ. ಅಲ್ಲಿ ಹೇಳ್ತಾ ಇದ್ದಾನೆ, ಆರೆ ರೇ ಇದರ್, ಇಲ್ಲಿ ಬರಲೇ ಅನ್ನುವ ರೀತಿಯಲ್ಲಿ ಕರೀತಾ ಇದ್ದಾನೆ. ನನಗೆ ಒಂದು ನಿಮಿಷ ನೋವಾಯಿತು. ಅವರು ಎಂಥ ಹೀನವಾದ ಕೆಲಸವನ್ನು ಮಾಡುತ್ತಿರಲಿ, ಅವನು ಎಷ್ಟೇ ಕೆಳಗಿರುವಂಥ ವ್ಯಕ್ತಿಯಾಗಿರಲಿ, ಆದರೆ ಮರ್ಯಾದೆ ಎಂಬುದು ಆತನನ್ನು ಕರೀಬೋದಾಗಿತ್ತು, ಒಂದು ಬಯ್ಯ ಅಂತ ಕರೀಬೋದಾಗಿತ್ತು, ಏನೋ ಒಂದು ಹೆಸರಲ್ಲಿ ಅವ್ರ ಹೆಸರಿಡಿದು ಕರೆದು ಬಾ ಅನ್ಬೋದಾಗಿತ್ತು. ಏ ಮರಲೇ ಅನ್ನೋ ರೀತಿಯಲ್ಲಿ ಹಿಂದಿಯಲ್ಲಿ ಕೆಟ್ಟ ಕೆಟ್ಟ ಮಾತುಗಳಲ್ಲಿ ಕರೀತಾ ಇದ್ದ. ನನಗೆ ಅವಾಗ ಅನಿಸ್ತು, 30 ವಯಸ್ಸಿರುವಂಥ, ಅದಕ್ಕಿಂತ ಕಡಿಮೆ ಇರುವಂಥ ಈತನ ಒಂದು ದರ್ಪ, ಆ ಒಂದು ಹೆಚ್ಚಿನ ಏನು ವಯಸ್ಸಿರುವಂಥವನು 60 ಆ ಪಾಸುಪಾಸು ಇರಬಹುದು ಅಂಥವನ್ನ ಗೋಳೊಯ್ಕೊಳ್ತಾ ಇರ್ತಾರೆ. ಇಲ್ಲಿ ಕೆಲಸ ಮಾಡ್ತಾ ಇದ್ರೆ ಇದ್ಯಾರು ಮಾಡ್ತಾರೆ, ಇಲ್ಲಿ ಮಾಡ್ತಾ ಇದ್ರೆ ಅದ್ಯಾರು ಮಾಡ್ತಾರೆ ಎಂದು ಹೇಳಿ ಗೋಳೊಯ್ಕೊಳ್ತಾ ಇರ್ತಾರೆ. ಕಡಿಮೆ ಸಂಬಳಕ್ಕೆ ಗೋಳೊಯ್ಕೊಳ್ಳೋದು. ಆದರೆ ಇವರು ದಾಸತ್ವದಲ್ಲಿದ್ದಾರೆ, ಇವರಿಗೆ ಸಂಬಳನೂ ಇಲ್ಲ. ಇವತ್ತು ದೇವಜನವೇ, ಈ ಕಾಲಕ್ಕೆ ಬಿಟ್ಟುಬಿಡೋಣ, ಸಂಬಳ ಇಲ್ಲದೆ ಯಾರೂ ಕೆಲಸ ಮಾಡಲ್ಲ. ಆದರೆ ಒಂದು ಮರ್ಯಾದೆ ಇಲ್ಲದೆ ನನ್ನ ಪ್ರೀತಿ ದೇವಜನವೇ, ನಿಮ್ಮ ಸಂಬಂಧಿಕರಲ್ಲಿ, ಸಮಾಜದಲ್ಲಿ ನಿಮಗೂ ಕೆಲವು ಸಾರಿ ಇದೇ ರೀತಿಯಾಗಿ ಜನರು ಏನು ಮಾಡ್ತಾರಂದ್ರೆ, ನಮ್ಮ ಪರಿಸ್ಥಿತಿಗಳನ್ನು ತಮಗೆ ಸಾಧಕವಾಗಿ ಮಾಡಿಕೊಂಡು ಗೋಳೈ ಕೊಡ್ತಾರೆ. ಇಲ್ಲಿ ಇಸ್ರಾಯೇಲರು ಬಿಟ್ಟಿ ಕೆಲಸ ಮಾಡಿಸ್ಕೊಳ್ತಾ, ಇಸ್ರಾಯೇಲರ ಕೈಯಲ್ಲಿ ಬಿಟ್ಟಿ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ. ಇನ್ನು ನನಗೆ ಗೊತ್ತಿರುವಂಥ ಕೆಲವು ಘಟನೆಗಳಿದ್ದಾವೆ. ಕೆಲವು ಕಡೆಗಳಲ್ಲಿ ಕೆಲಸ ಮಾಡಿಸಿಕೊಂಡು ತಿಂಗಳುಗಳು ತಿಂಗಳುಗಳು ಸಂಬಳ ಕೊಡಲ್ಲ.
ಕೊನೆಗೆ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ. ಮಾಡಿರೋ ಕೆಲಸಕ್ಕೆ ಸಂಬಳ ತಗೊಳ್ಳೋಕ್ಕೆ ಕಾಯ್ಬೇಕಾ, ಇಲ್ಲ ಬಿಟ್ಟು ಬೇರೆ ಕಡೆ ಹೋಗ್ಬೇಕಾ ಗೊತ್ತಿಲ್ಲದೆ 6 ತಿಂಗಳು, 7 ತಿಂಗಳು, 10 ತಿಂಗಳು ಕಾಯ್ತಾ ಇದ್ದೀರಲ್ವಾ? ಕೆಲವರ ಗೋಳು ಹೇಳ್ಕೊಳ್ಳೋದು ಯಾರಿಗೆ? ನಿಮ್ಮ ಗೋಳು ಯಾರಿಗೆ ಹೇಳ್ಕೊಳ್ಳೋಕ್ಕಾಗುತ್ತದೆ? ಕೆಲಸ ಮಾಡಿದ್ದೀವಿ, ಕಷ್ಟಪಟ್ಟಿದ್ದೀವಿ, ದುಡ್ಡು ಬರಬೇಕು, ಸಂಬಳ ಸಿಗಬೇಕು, PF ಬರಬೇಕು, ಕೆಲವು ಮನೆಗಳಲ್ಲಿ ಕೆಲಸ ಮಾಡಿದ್ದೀರಾ, ವಿದೇಶಗಳಲ್ಲಿ ಕೆಲಸ ಮಾಡಿದ್ದೀರಾ. ನಿಮ್ಮ ಗೋಳು ಯಾರಿಗೆ ಹೇಳ್ಕೊಳ್ಬೇಕಾ? ನೋಡಿ, ವಾಕ್ಯ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ತಾವು ಮಾಡಬೇಕಾದ ಬಿಟ್ಟಿ ಕೆಲಸಕ್ಕಾಗಿ ನಿಟ್ಟುಸಿರು ಬಿಟ್ಟು ಅಂತ ಹೇಳ್ತದೆ. ಕಳೆದ ಸಾರಿ ಕೂಡ ಈ ವಾಕ್ಯದಲ್ಲಿ ನಾನು ಹೇಳಿದ್ದೆ, ನಿಟ್ಟುಸಿರು ಅಂತ ಹೇಳುವಾಗ ಬಹಳ ಒಂದು ರೀತಿಯಾಗಿ ಆಯಾಸಗೊಳ್ಳುವಂಥದ್ದು. ಸಾಕಾಯ್ತಪ್ಪ, ಇನ್ನು ಬೇಡ, ನನ್ನ ಕೈಲಾಗಲ್ಲ, ಅಯ್ಯೋ ಇನ್ನೆಷ್ಟು ದುಡಿಬೇಕು, ಇನ್ನೆಷ್ಟು ಪ್ರಯಾಸ ಪಡಬೇಕು, ಇನ್ನೆಷ್ಟು ಓಡಾಡಬೇಕು, ಆಗ್ತಾ ಇಲ್ಲ. ಕೆಲವರಿಗೆ ವಯಸ್ಸಾಗೋಗಿದೆ, ಕೆಲವರಿಗೆ ಆಗ್ತಾ ಇಲ್ಲ. ಆದರೂ ಕೂಡ ಭಯಂಕರವಾದ ರೀತಿಯಲ್ಲಿ ಅವರು ನಿಟ್ಟುಸಿರು ಬಿಡ್ತಾ ಇರ್ತಾರೆ, ಗೋಳಾಡ್ತಾ ಇರ್ತಾರೆ. ಆದರೆ ಒಂದು ವಿಷಯ ದೇವಜನವೇ, ಎಷ್ಟು ಗೋಳಾಡಿದರೂ ಅಲ್ಲಿರುವಂಥ ಫರೋಹನ ಮನಸ್ಸಾಗಲಿ, ಅಲ್ಲಿರುವಂಥ ಅಧಿಕಾರಿಗಳ ಮನಸ್ಸಾಗಲಿ ಮಾರ್ಪಡಲಿಲ್ಲ. ಅಯ್ಯೋ ಪಾಪ ಅನ್ನುವುದಕ್ಕೆ ಬದಲಾಗಿ ಕೂತ್ಕೊಂಡಿದೀಯಾ, ಟೈಮ್ ಪಾಸ್ ಮಾಡ್ತೀಯಾ, ಹಿಂಗೆ ಮಾಡ್ತೀಯ, ಹಂಗೆ ಮಾಡ್ತೀಯ ಅಂತ ನಮ್ಮ ಮೇಲೇನೇ ಬರ್ತಾರೆ. ಒಳ್ಳೆಯತನಕ್ಕೆ ಕಾಲ ಇಲ್ಲ, ಒಳ್ಳೆಯದನ್ನು ಮಾಡುವವರಿಗೆ ಕಾಲ ಇಲ್ಲ. ನಿಟ್ಟುಸಿರು, ಗೋಳಾಟ. ನನ್ನ ಪ್ರಿಯ ದೇವಜನವೇ, ಈ ದಿನ ನಿಮ್ಮ ನನ್ನ ನಿಟ್ಟುಸಿರು ಏನಾಗಿದೆ? ಯಾವ ವಿಷಯದಲ್ಲಾಗಿದೆ? ಜನರಿಗೆ ನಿಮ್ಮ ನಿಟ್ಟುಸಿರು, ಗೋಳಾಟ, ನಿಮ್ಮ ಗೋಳು ಅವರಿಗೆ ಅರ್ಥ ಆಗೋದಿಲ್ಲ. ಇನ್ನು ಬದಲಾಗಿ ಹೆಂಡತಿಯನ್ನು ಬೈಯೋದು, ಗಂಡನನ್ನು ಬೈಯೋದು, ಏನಿನ್ ಗೋಳು, ಏನಿನ್ ಕಷ್ಟ, ಏನಿನ್ ನೋವು, ಏನು ಯಾಕೆ ಅಂತ ಅಳುವವರನ್ನು ಅಳಿಸುವುದು, ನೊಂದವರನ್ನು ನೋಯಿಸುವುದು, ಬಾಧೆ ಪಟ್ಟವರನ್ನ ಬಾಧಿಸುವುದು ಇದೇ ಆಗೋಗುತ್ತೆ. ಅಯ್ಯೋ ನೊಂದಿದ್ದೀನಿ, ಗೋಳಾಡುತ್ತಿದ್ದೀನಿ, ನನ್ನನ್ನು ಬಿಟ್ಟು ಬಿಡ್ರಿ ಅಂದರೆ ಅದು ಬಿಟ್ಟು ಬಿಡಲಿಕ್ಕೆ ಸಾಧ್ಯವಿಲ್ಲ. ಈ ಗೋಳಾಟ ಯಾರಿಗೆ ಹೇಳೋದು ಅಂತ ಗೊತ್ತಿಲ್ಲ. ಆದರೆ ಒಂದು ವಿಷಯ ದೇವರಿಗೆ ಮುಟ್ಟಿತು ಎಂದು ನಾವು ನೋಡುತ್ತಾ ಇದ್ದೇವೆ. ಈ ದಿನಗಳಲ್ಲಿ ಬಡವರು ಬದುಕುತ್ತಿದ್ದಾರೆಂದರೆ, ಬಲಹೀನರು ಬದುಕುತ್ತಿದ್ದಾರೆಂದರೆ, ಅಜ್ಞಾನಿಗಳು ಬದುಕುತ್ತಿದ್ದಾರೆಂದರೆ, ಶಾರೀರಿಕವಾಗಿ ಗಾಯಗೊಂಡವರು, ಶಾರೀರಿಕವಾಗಿ ನೊಂದವರು ಅವರಿನ್ನೂ ಬದುಕ್ತಾ ಇದ್ದಾರೆ ಅಂದರೆ ಯಾರ ಕೃಪೆ ಗೊತ್ತಾ? ದೇವರ ಕೃಪೆ.
ಇಲ್ಲದೆ ಹೋದರೆ ಅವರು ಬದುಕುವುದಕ್ಕೆ ಯಾವ ಅರ್ಹತೆಯೂ ಇಲ್ಲ. ಕೆಲವರು ಹೇಳ್ತಾರೆ, ಇಂಥ ಭಿಕ್ಷುಕರು, ಇಂಥ ಬಡವರು, ಇಂಥ ಕೈಲಾಗದವರು ಇದ್ದರೆ ದೇಶ ಕುಂಠಿತ ಆಗುತ್ತದೆ, ಅವನ್ನ ಸಾಯಿಸಿರಿ ಅನ್ನುವಂಥ ದೇಶಗಳಿದ್ದಾವೆ. ಅಂಥವರು ಬೇಡವೇ ಬೇಡ, ಅವನ್ನ ಕೊಲ್ಲಿರಿ ಎಂದು ಹೇಳುವಂಥ ಅಧಿಕಾರಿಗಳು, ಕಾನೂನುಗಳು, ಪದ್ಧತಿಗಳು ಇದ್ದಾವೆ. ಆದರೆ ಇನ್ನೂ ಅನೇಕ ದೇಶಗಳಲ್ಲಿ, ನಮ್ಮ ದೇಶದಲ್ಲಿ ಒಂದು ವೇಳೆ ಈ ರೀತಿಯಾದಂಥ ಬಡವರು, ಬಲ್ಲಿದರು ಇನ್ನೂ ಬದುಕುತ್ತಿದ್ದಾರೆ ಅಂದರೆ, ನಿಟ್ಟುಸಿರು ಬಿಟ್ಟು ಬದುಕುತ್ತಿದ್ದಾರೆ ಅಂದರೆ, ದೇವರ ಕೃಪೆ, ದೇವರವರನ್ನು ಗಮನಿಸಿರುವ ನಿಮಿತ್ತವಾಗಿ ಅವರು ಇನ್ನೂ ಬದುಕಿದ್ದಾರೆ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿಯ ಸಹೋದರ, ಆರೋಗ್ಯದ ವಿಷಯದಲ್ಲಾಗಿರಬಹುದು, ಹಣಕಾಸಿನ ವಿಷಯದಲ್ಲಾಗಿರಬಹುದು, ಆತ್ಮೀಕ ಕಾರ್ಯಗಳಲ್ಲಾಗಿರಬಹುದು, ನಿಟ್ಟುಸಿರು ಬಿಡುತ್ತಾ ಇದ್ದೀರಾ, ಗೋಳಾಡ್ತಾ ಇದ್ದೀರಾ? ನಿಮ್ಮ ಜನರು, ನಿಮ್ಮ ಗಂಡ ಕಠಿಣ ಹೃದಯದಿಂದಲೇ ಇದ್ದಾರಾ? ಅವರ ಮನಸ್ಸು ಮಾರ್ಪಡುತ್ತಲೇ ಇಲ್ಲವಾ? ಇವತ್ತು ದೇವರು ಹೇಳ್ತಾನೆ, ನಿನ್ನ ಮೊರೆ ನಿನ್ನ ಗಂಡನಿಗೆ ಅರ್ಥ ಆಗಬಹುದು, ಆಗದೇ ಇರಬಹುದು, ಹೆಂಡತಿಗೆ ಅರ್ಥ ಆಗದೇ ಇರಬಹುದು, ನಿನ್ನ ದೇವರಿಗೆ ಮುಟ್ಟುವುದು ಎಂದು ದೇವರ ವಾಕ್ಯವು ನಮಗೆ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಇವರ ನೋವನ್ನು ಕುರಿತಾಗಿ ಧರ್ಮೋಪದೇಶ ಕಾಂಡ ಗ್ರಂಥದಲ್ಲಿ 26ನೇ ಅಧ್ಯಾಯ 6ರಿಂದ 9 ವಚನ, ಐಗುಪ್ತ್ಯರು ನಮ್ಮನ್ನ ಉಪದ್ರವಪಡಿಸಿ ಬಾಧಿಸಿ ನಮ್ಮಿಂದ ಕಠಿಣವಾಗಿ ದುಡಿಸಿಕೊಂಡಾಗ ನಾವು ನಮ್ಮ ಪಿತೃಗಳ ದೇವರಾದ ಯೆಹೋವನಿಗೆ ಮೊರೆಯಿಡಲಾಗಿ ಆತನು ಕೇಳಿ ದುರವಸ್ಥೆಯನ್ನು, ಕಷ್ಟವನ್ನು, ಉಪದ್ರವವನ್ನು ನೋಡಿ ಭುಜಬಲವನ್ನು, ಶಿಕ್ಷಾ ಹಸ್ತವನ್ನು, ಮಹಾಭೀತಿಗಳನ್ನು, ಮಹತ್ ಕಾರ್ಯಗಳನ್ನು, ಉತ್ಪಾತಗಳನ್ನು ಪ್ರಯೋಗಿಸಿ ನಮ್ಮನ್ನು ಬಿಡಿಸಿ ಐಗುಪ್ತ ದೇಶದಿಂದ ಕರತಂದು ಹಾಲು ಜೇನು ಹರಿಯುವ ಈ ದೇಶವನ್ನು ನಮಗೆ ಕೊಟ್ಟಿದ್ದಾನೆ. ನೋಡಿ, ಒಂದು ಕಾಲದಲ್ಲಿ ವಿಮೋಚನಾ ಕಾಂಡ ಗ್ರಂಥದಲ್ಲಿ ಎಕ್ಸಡಸ್ಸಲ್ಲಿ ನಾವು ನೋಡುತ್ತಾ ಇದ್ದೇವೆ, ಮೊರೆಯಿಟ್ಟರು, ಗೋಳಾಡಿದರು, ಅಯ್ಯೋ ಎಂದರು. ಅಂಥ ಸಂದರ್ಭದಲ್ಲಿ ಅವರ ಪಿತೃಗಳ ದೇವರು ಅವರನ್ನು ಕೈ ಬಿಟ್ಟಿಲ್ಲ. ಅಬ್ರಹಾಂ, ಈಸಾಕ್, ಯಾಕೋಬರ ದೇವರು ಅವರನ್ನು ಮರೆಯಲಿಲ್ಲ. ಎಂಥ ಕಾರ್ಯಗಳನ್ನು ಮಾಡಿದ್ದಾರೆಂದು ಈ ಒಂದು ವಾಕ್ಯವು ನಮಗೆ ಸ್ಪಷ್ಟವಾಗಿ ತಿಳಿಯಪಡಿಸ್ತಾ ಇದೆ. ನಮ್ಮ ಪರಿಸ್ಥಿತಿಯು ಇಂಥದ್ರಲ್ಲಿರಬಹುದು. ನಮ್ಮನ್ನು ಉಪದ್ರವಪಡಿಸಿ ಇವತ್ತು ನಿಮ್ಮನ್ನು ಉಪದ್ರವಪಡಿಸುವಂಥವರು ಅನೇಕರಿರಬಹುದು. ನೀವು ನಡೆಯುವ ದಾರಿ ಸರಿಯಿದ್ದರೂ, ಮಾಡುವ ಕೆಲಸ ಸರಿಯಿದ್ದರೂ, ಅದು ಸರಿಯಿಲ್ಲ, ಬೇಡ, ಚೆನ್ನಾಗಿಲ್ಲ ಅಂತ ಹೇಳಿ ಉಪದ್ರವಪಡಿಸುವಂಥವರು ಅನೇಕರಿದ್ದಾರಲ್ಲವ. ಸುಮ್ಮ ಸುಮ್ಮನೆ ಅತ್ತೆ, ಸೊಸೆ, ಗಂಡ, ಹೆಂಡತಿ, ಕೆಲಸದ ಜಾಗದಲ್ಲಿ, ನಾವಿರುವ ಜಾಗದಲ್ಲಿ ಕೆಲವರು ನಮ್ಮನ್ನು ಬಾಧಿಸುವುದಕ್ಕೆಂದೇ, ನಮ್ಮನ್ನು ವಿರೋಧಿಸುವುದಕ್ಕೆಂದೇ, ನೋಯಿಸುವುದಕ್ಕೆಂದೇ ಇರುತ್ತಾರೆ. ಉಪದ್ರವ ಪಡಿಸುವಂಥವರು ನಿಮ್ಮ ಜೀವಿತದಲ್ಲಿದ್ದಾರಾ? ನೀವೆಷ್ಟೇ ಹೇಳಿದರೂ ನಿಮ್ಮ ಕುರಿತಾಗಿ ಅವರು ಅರ್ಥ ಮಾಡಿಕೊಳ್ಳುತ್ತಿಲ್ಲವಾ? ಹಾಗಾದರೆ ನನ್ನ ಪ್ರಿಯ ದೇವಜನವೇ, ಇಲ್ಲಿ ಹೇಳುತ್ತಾ ಇದೆ, ನಿಮ್ಮನ್ನು ಬಾಧಿಸ್ತಾ ಇದ್ದಾರಾ?
ನಿಮ್ಮಿಂದ ಕಠಿಣವಾಗಿ ದುಡಿಸಿಕೊಳ್ತಾ ಇದ್ದಾರಾ? ಕಠಿಣವಾಗಿ ಮಾಡಬೇಕಾಗಿರುವುದು ಇಷ್ಟು ಅಂತಿರ್ತದೆ. ಒಂದು ಆಫೀಸುಗಳಲ್ಲಿ ಸೇರುವಾಗ ಇಷ್ಟೇ ಅವರ್ ಡ್ಯೂಟಿ ಅಂತ ಹೇಳ್ತಾರೆ, ಆದರೆ ನಂತರ ಅಷ್ಟು ಅವರ್ ಡ್ಯೂಟಿ ಒಳಗಡೆ ಕಳಿಸುವುದಿಲ್ಲ, ನಂತರ ಜಾಸ್ತಿನೇ ಮಾಡಿಸ್ಕೊಳ್ತಾರೆ. ರೂಲ್ಸು ಕೆಲಸಕ್ಕೆ ಹೋಗುವುದಕ್ಕಿಂತ ಮುಂಚೆ ಒಂದು, ಕೆಲಸಕ್ಕೆ ಹೋದ ನಂತರ ಒಂದು, ಕೆಲವು ದಿನಗಳವರೆಗೂ ಕೆಲವು ಥರ, ಕೆಲವು ದಿನಗಳಾದ ನಂತರ ಒಂಥರ. ಬಹಳ ಏನು ಮಾಡ್ತಾರೆ, ಕಠಿಣವಾಗಿ ದುಡಿಸಿಕೊಳ್ಳುತ್ತಾರೆ, ಬಹಳವಾಗಿ ದುಡಿಸಿಕೊಳ್ಳುತ್ತಾರೆ. ನನ್ನ ಪ್ರೀತಿಯ ದೇವಜನವೇ, ಇವತ್ತು ಇಂತಹ ಪರಿಸ್ಥಿತಿಯಲ್ಲಿ ನಾವು ಏನು ಮಾಡಿದೆವು? ನೀವು ನಾನು ಏನು ಮಾಡಬೇಕು? ನಮ್ಮ ಪಿತೃಗಳ ದೇವರಾದ ಯೆಹೋವನಿಗೆ ಮೊರೆ ಇಡಲಾಗಿ ಎಂದು ಹೇಳುತ್ತಾ ಇದೆ. ಆಮೇನ್. ಅವರು ಪಿತೃಗಳ ದೇವರಿಗೆ ಮೊರೆ ಇಟ್ಟರು. ಈ ದಿನ ನಾವು ನೀವು ಮಾಡಬೇಕಾದ ಕೃತ್ಯ ಇದೇ ದೇವಜನವೇ. ನಮ್ಮ ವೇದನೆ, ನಮ್ಮ ಕಷ್ಟ, ಪ್ರಯಾಸವು ನಮ್ಮ ದೇವರಿಗೆ ಮೊರೆಯಿಟ್ಟು ನಾವು ಹೇಳಬೇಕು, ದೇವಾ, ಇಗೋ ನನ್ನ ಸ್ಥಿತಿ, ಇಗೋ ನನ್ನ ಪರಿಸ್ಥಿತಿ, ನನ್ನನ್ನು ಗಮನಿಸಯ್ಯ, ನನಗೆ ಕೃಪೆ ತೋರಿಸಯ್ಯ ಎಂದು ಕೇಳಬೇಕು. ನಮ್ಮ ಪಿತೃಗಳ ದೇವರಿದ್ದಾನೆ, ಆತನು ಅಲ್ಪ ಒಮೇಗವಾಗಿದ್ದಾನೆ, ಆದಿಯು ಅಂತ್ಯವಾಗಿದ್ದಾನೆ, ಸದಾ ಏಕರೀತಿಯಲ್ಲಿದ್ದಾನೆ. ಯೇಸು ಸ್ವಾಮಿ ಹೇಳಿದ್ರಲ್ವಾ, ನಿನ್ನೆಯು ಇವತ್ತು ನಾಳೆ ನಾನು ಏಕರೀತಿಯಲ್ಲಿರುತ್ತೇನೆ, ನಾನು ಯಾವಾಗಲೂ ಸ್ಥಿರವಾಗಿರುತ್ತೇನೆ. ಈ ದಿನ ಯೇಸು ಸ್ವಾಮಿ ನಿಮ್ಮನ್ನು ನನ್ನನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಶಕ್ತನೋ? ನಾವು ನಮ್ಮ ಪಿತೃಗಳ ದೇವರಿಗೆ ಮೊರೆಯಿಡಲಾಗಿ ಆತನೇನು ಮಾಡ್ತಾನೆ ಕೇಳಿ, ಆತನು ಕೇಳ್ತಾನೆ, ಮೊದಲು ಕೇಳಿಸ್ಕೊಡ್ತಾನೆ. ನೀವು ಕಷ್ಟಪಡುವುದನ್ನು, ನೀವು ವೇದನೆ ಪಡುವುದನ್ನು ಕೆಲವರು ಕೇಳಿಸ್ಕೊಳ್ಳೋ ಕೂಡ ಸಮಯ ಇಲ್ಲ. ಸೇವಕರು ನಾವು ಕೆಲವು ಸಾರಿ ನೀವು ಹೇಳಬೇಕಂದುಕೊಳ್ತೀರಿ, ನಾವು ಸಿಗಲ್ಲ, ನಾವು ಮನುಷ್ಯರ್ರಿ, ನಾವು ಸಿಗೋದಿಲ್ಲ. ಯಾಕೆಂದರೆ ಎಷ್ಟೋ ಕೆಲಸ ಕಾರ್ಯಗಳಿರ್ಬೋದು. ಇನ್ನು ಕೆಲವು ಸೇವಕರು, ಇನ್ನು ನಿಜವಾಗಿ ಹೇಳಬೇಕಾದ್ರೆ ನಾವಾದರೂ ಯಾವಾಗಾದರೂ ಸಿಗ್ತೇವೆ, ಇನ್ನು ಕೆಲವರು ನಿಮಗೆ ಸಿಗೋದೇ ಇಲ್ಲ. ಹಾಗಾದರೆ ಸೇವಕರು ಸಿಗಲ್ಲ, ನಿಮಗೆ ಬೇಕಾದವರು ಸಿಗಲ್ಲ. ಮಾತಾಡೋಣ, ಸಮಯ ಕಳೆಯೋಣ ಅಂತ ಅಂದುಕೊಳ್ತೀರಿ, ಆದರೆ ಸಮಯ ಸಿಗೋದಿಲ್ಲ. ಇಂಥ ಸಂದರ್ಭದಲ್ಲಿ ದೇವರು ಮೊದಲು ಕೇಳಿಸ್ಕೊಳ್ತಾನೆ. ನೀವೇನೇ ಹೇಳಿದ್ರು ಕೇಳಿಸ್ಕೊಳ್ಳೋಕ್ಕಿದ್ದಾನೆ. ಅದೇ ಪ್ರಾರ್ಥನೆಯಲ್ಲಿ ನೀವು ಹೇಳಬೇಕು. ನೀವು ಪ್ರಾರ್ಥನೆಯಲ್ಲಿ ಕೂತ್ಕೊಂಡು ದೇವರ ಹತ್ರ ಮಾತನಾಡ್ರಿ. ನಿಮ್ಮ ವೇದನೆ, ನೋವು, ನಿಮಗಾದ ನಷ್ಟ, ನಿಮಗಾದ ಮೋಸ, ನಿಮಗನಿಸ್ತಾ ಇರೋ ಭಾವನೆಗಳು, ಯಾರೂ ಇಲ್ಲ, ಕೇಳಿಸ್ಕೊಳ್ತಾ ಇಲ್ಲ ಅಂದುಕೊಳ್ಳಬೇಡ್ರಿ. ಈಗೋ ನಿಮ್ಮ ಬಾಗಿಲನ್ನು ಮುಚ್ಚಿಕೊಂಡು ನೀವು ಕೂತುಕೊಂಡು ದೇವರ ಮುಂದೆ ಒಂದೊಂದು ವಿಚಾರವನ್ನು ಕರ್ತನಿಗೆ ತಿಳಿಯಪಡಿಸಿರಿ. ಆತನು ಖಂಡಿತವಾಗಿ ನಿಮಗೆ ಅದ್ಭುತವಾದ ರೀತಿಯಲ್ಲಿ ಸಹಾಯ ಮಾಡುತ್ತಾರೆ. ಆತನು ನಿಮಗೆ ಉತ್ತರ ಕೊಡದೇ ಇರುವಂಥ ದೇವರಲ್ಲ, ಆತನು ಉತ್ತರಿಸುವ ಆತನು, ನಿಮಗೆ ಅದ್ಭುತವನ್ನು ಮಾಡುವ ಆತನು, ಸಹಾಯವನ್ನು ಮಾಡುವ ಆತನು ನಿಮಗೆ ಉಪಕಾರ ಮಾಡಿಯೇ ಮಾಡುತ್ತಾರೆ, ನಿಮಗೆ ಸಹಾಯ ಮಾಡುತ್ತಾರೆ. ಕೇಳಿಸ್ಕೊಳ್ಳೋದು ಮಾತ್ರ ಅಲ್ಲ, ನಮ್ಮ ದುರವಸ್ಥೆಯನ್ನು, ದುರವಸ್ಥೆ ಅಂದರೆ ಏನು? ನಮ್ಮ ಸ್ಥಿತಿ. ನೀವು ಗುಡಿಸಲಲ್ಲಿರ್ಬೋದು, ಹೆಂಚಿನ ಮನೆಯಲ್ಲಿರ್ಬೋದು, ಕಷ್ಟದಲ್ಲಿರ್ಬೋದು, ಬಾಡಿಗೆ ಕಟ್ಟಕ್ಕಾಗದೇ ಇರ್ಬೋದು, ಕೆಲಸ ಇಲ್ಲದೆ ಇರ್ಬೋದು, ಗರ್ಭಫಲ ಇಲ್ಲದೆ ಇರ್ಬೋದು. ನಿಮ್ಮ ದುರವಸ್ಥೆಯನ್ನು, ನಿಮ್ಮ ಗೋಳಾಟವನ್ನು ಯಾರೂ ಅರ್ಥ ಮಾಡಿಕೊಳ್ಳಲ್ಲ. ನೀವು ಹಣ ಕೊಡದೆ ಹೋದರೆ, ಟ್ರೀಟ್ಮೆಂಟ್ಗೆ ದುಡ್ಡು ಇಲ್ಲದೆ ಹೋದರೆ ನಿಮಗೆ ಟ್ರೀಟ್ಮೆಂಟು ಸಿಗಲ್ಲ. ನೀವು ಏನೂ ಮಾಡೋಕ್ಕಾಗಲ್ಲ. ಹಣ ಇದ್ದವರಿಗೆ ಕಾಲ, ಎಲ್ಲ ಲೋಕದಲ್ಲಿ ಇದ್ದವರಿಗೆ ಕಾಲ, ಮತ್ತು ನಮ್ಮಂಥವರ ಗೋಳನ್ನು ಯಾರು ಕೇಳಿಸ್ಕೊಳ್ತಾರೆ ಅಂತ ನೀವು ಅಂದುಕೊಳ್ಬೋದು. ದೇವಜನವೇ, ದೇವರು ಪ್ರೀತಿಸುವವರು ನಾವೆಲ್ಲರೂ. ನಾವು ಗೋಳಾಡ್ತಾ ಇದ್ದಾಗ ನಮಗೆ ಒದಗಿಸಿಲ್ವಾ? ಐಗುಪ್ತ ದೇಶದಲ್ಲಿ ಇದ್ದಂತೆ ನಮ್ಮ ಜೀವಿತ ಇತ್ತಲ್ವಾ? ಇವತ್ತು ಸುಧಾರಿಸಿದೆಯಲ್ವಾ? ಇನ್ನೂ ದೇವರು ಸುಧಾರಿಸ್ತಾನೆ. ಹಾಲು ಜೇನು ಹರಿಯುವ ದೇಶವನ್ನು ತನ್ನ ಮಕ್ಕಳಿಗೆ ಕೊಟ್ಟ ಹಾಗೆ, ಬೇಡಿಕೊಂಡವರಿಗೆ ಕೊಟ್ಟ ಹಾಗೆ ಬೇಡುವಂಥ ನಿಮಗೂ ಖಂಡಿತವಾಗಿ ಒಂದು ಒಳ್ಳೆಯ ಕಾಲ, ಒಳ್ಳೆಯ ಸಮಯ, ಒಳ್ಳೆಯ ಆಶೀರ್ವಾದವನ್ನು ಕೊಟ್ಟೇ ಕೊಡುತ್ತಾರೆ ಎಂದು ನಂಬಿಕೆ ಇಡೋಣ ದೇವಜನವೇ. ದೇವರು ಒಳ್ಳೆಯವನು. ಆತನು ಒಂದು ಕೇಳಿಸಿಕೊಳ್ಳುವುದು ಮಾತ್ರ ಅಲ್ಲ, ನಮ್ಮ ದುರವಸ್ಥೆಯನ್ನು, ಕಷ್ಟವನ್ನು, ಉಪದ್ರವವನ್ನು ನೋಡ್ತಾನೆ, ಕೇಳಿಸ್ಕೊಳ್ತಾನೆ, ನೋಡ್ತಾನೆ. ನನ್ನ ಪ್ರಿಯ ದೇವಜನವೇ, ಕೆಲವರು ಹೇಳ್ತಾರೆ, ಅದೇನು ಆಗ್ತಾ ಇದ್ದವ್ರು ಏನು, ನೀವೆಷ್ಟೇ ಅಧಿಕಾರಿಗಳ ಹತ್ರ, ಪೊಲೀಸ್ ಹತ್ರ, ಬೇರೆಯವ್ರ ಹತ್ರ ಹೋಗಿ ಸಾರ್ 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 ಅಂದರು ಕೇಳಿಸ್ಕೊಳ್ಳೋದೇ ಇಲ್ಲ. ಕೇಳಿಸಿಕೊಂಡ್ರು ಕೇಳಿಸಿಕೊಳ್ಳದ ಹಾಗೆ ಹೋಗ್ಬಿಡ್ತಾರೆ. ನಿಮಗೆ ಕಷ್ಟ ಇದೆ ಅಂದಾಗ ನಿಮ್ಮವರು ಕೇಳಿಸಿಕೊಂಡ್ರು ಕೇಳಿಸಿಕೊಳ್ಳದ ಹಾಗೆ ಹೋಗ್ಬಿಡ್ತಾರೆ. ಎರಡನೇದು, ಅವರು ನೋಡಿ ನೋಡದ ಹಾಗೆ ಹೋಗ್ಬಿಡ್ತಾರೆ. ಆದರೆ ದೇವರ ವಿಷಯ ಹೇಳ್ತಾ ಇದೆ, ಆತನು ಕೇಳುವವನು, ಆತನು ನೋಡುವವನು. ದೇವರ ವಾಕ್ಯ ಹೇಳ್ತದೆ, ಅದನ್ನು ನೋಡಿ ಆತನು ಏನು ಮಾಡ್ತಾನೆ? ಮೂರನೇದು, ಭುಜಬಲವನ್ನು, ಶಿಕ್ಷಾಹಸ್ತವನ್ನು, ಮಹಾಭೀತಿಗಳನ್ನು ಇದನ್ನು ತೆಗಿತಾನೆ. ನಿಮ್ಮ ಮೇಲಿರುವಂಥ ಭುಜಬಲ, ಒಬ್ಬ ವ್ಯಕ್ತಿಯ ಭಾರ ನಿಮ್ಮ ಮೇಲೆ ಬಿದ್ದಿದೆಯಾ? ಶಿಕ್ಷಾ ಹಸ್ತ, ಶಿಕ್ಷೆಯ ಹಸ್ತ ಯಾವಾಗಲೂ ಅವರ ಕೈ, ಸುಮ್ಮನಿರು ಹೊಡಿತೀನಿ ನೋಡಿ ಏನು ಮಾಡ್ತೀನೋ ಅಂತ ಹೇಳುವ ಆ ಶಿಕ್ಷಾ ಹಸ್ತ, ಭೀತಿ, ಮಹಾಭೀತಿಗಳನ್ನು, ಮಹತ್ ಕಾರ್ಯಗಳನ್ನು, ಉತ್ಪಾತಗಳನ್ನು ಪ್ರಯೋಗಿಸಿ ನಮ್ಮನ್ನು ಬಿಡಿಸ್ತಾನೆ. ಆತನು ಕೇಳಿಸ್ಕೊಳ್ಳೋದು ಮಾತ್ರ ಅಲ್ಲ, ನೋಡುವುದು ಮಾತ್ರ ಅಲ್ಲ, ನಮ್ಮನ್ನು ಬಿಡಿಸುವವನು ಆಗಿದ್ದಾನೆ. ಆಮೇನ್. ಇವತ್ತು ದೇವಜನವೇ, ನಮ್ಮನ್ನು ಅನಾರೋಗ್ಯದಲ್ಲಿಯೂ, ದುಷ್ಟನ ಕರಗಳಿಂದಲೂ, ಲೌಕಿಕವಾದ ಭೀತಿಗಳಿಂದಲೂ, ಲೋಕದ ಜನರ ಕೃತ್ಯಗಳಿಂದಲೂ ಕರ್ತನು ನಮ್ಮನ್ನು ಬಿಡಿಸಲಿಕ್ಕೆ ಶಕ್ತನು. ಆತನಿಗೆ ಸಮಸ್ತವೂ ಸಾಧ್ಯ, ಆತನಿಂದ ಆಗುತ್ತದೆ. ದೇವಜನವೇ, ವಿಶ್ವಾಸದಿಂದ ನನ್ನ ದೇವರು ನನ್ನ ಮಾತನ್ನ, ಪ್ರಾರ್ಥನೆಯನ್ನು ಕೇಳಿಸಿಕೊಳ್ಳುತ್ತಾನೆ, ನನ್ನ ಮೊರೆಯನ್ನು ಆತನು ಕೇಳಿಸಿಕೊಳ್ಳುತ್ತಾನೆ ಎಂದು ನೀವು ನಾನು ನಂಬಬೇಕು. ಎರಡನೇದು, ನನ್ನ ಪರಿಸ್ಥಿತಿಯನ್ನು, ದುರವಸ್ಥೆಯನ್ನು ಆತನು ನೋಡ್ತಾ ಇದ್ದಾನೆ ಎಂದು ನಾವು ತಿಳ್ಕೊಳ್ಬೇಕು. ಕೆಲವು ಕಾಲ ಆದ ಹಾಗೆ ಇರ್ಬೋದು ದೇವಜನವೇ. ಐಗುಪ್ತರ ಜೀವಿತದಲ್ಲಿ, ಅದರ ಐಗುಪ್ತ ದೇಶದ ಇಸ್ರಾಯೇಲರ ಜೀವಿತ 400 ವರ್ಷ ದಾಸತ್ವದಲ್ಲಿದ್ದರು. 4 ತಲೆಮಾರುಗಳು ಅಂದುಕೊಳ್ಳಿ, ಹೆಚ್ಚು ಕಡಿಮೆ.
ನನ್ನ ಪ್ರಿಯ ದೇವಜನವೇ, ಯಾರು ನೋಡ್ತಾ ಇದ್ದಾರೆ ನಮ್ಮ ಗೋಳಾಟ ವೇದನೆ ಅಂತ ಅಂದುಕೊಂಡಿದ್ದರು, ಆದರೆ ದೇವರು ಕೇಳಿಸ್ಕೊಂಡ್ರು, ದೇವರು ನೋಡಿದರು, ದೇವರು ಬಿಡಿಸಿದರು. ಇವತ್ತು ನಿಮ್ಮನ್ನು ನನ್ನನ್ನು ದೇವರು ಬಿಡಿಸಲಿಕ್ಕೆ ಶಕ್ತನಲ್ಲವಾ? ಆತನ ಹಾಗೆ ನಮ್ಮನ್ನು ಬಿಟ್ಟು ಬಿಡುತ್ತಾರಾ? ನಮ್ಮನ್ನು ನೋಡುವುದಿಲ್ಲವಾ? ಆತನ ಖಂಡಿತ ನೋಡ್ತಾನೆ. ಬಿಡಿಸಿ ಆಮೇಲೇನು ಮಾಡ್ತಾನೆ? ಒಂದು ಕೇಳಿಸ್ಕೊಳ್ತಾನೆ, ಎರಡು ನೋಡ್ತಾನೆ, ಮೂರು ಬಿಡಿಸ್ತಾನೆ, ನಾಲ್ಕನೇದು ಗಮನಿಸ್ರಿ. ಅಲ್ಲಿ ಹೇಳ್ತದೆ, ಐಗುಪ್ತ ದೇಶದಿಂದ ಕರತಂದು ಹಾಲು ಜೇನು ಹರಿಯುವ ದೇಶವನ್ನು ನಮಗೆ ಕೊಟ್ಟಿದ್ದಾನೆ. ಅಂದರೆ ಏನು ನಮ್ಮಿಂದ ಕಿತ್ಕೊಂಡ್ರೋ ಅದಕ್ಕಿಂತ 100 ಪಟ್ಟು ಎಷ್ಟು ಹೆಚ್ಚಾಗಿ ಹಾಲು ಜೇನು ಹರಿಯುವ ದೇಶವನ್ನು ಕೊಟ್ಟಿದ್ದಾನೆ. ನಮ್ಮ ಜೀವಿತದಲ್ಲಿ ಯಾರಾದರೂ ಕಿತ್ತುಕೊಂಡಿದ್ದನ್ನು, ಯಾರಾದರೂ ನಮ್ಮಿಂದ ಕಸಿದುಕೊಂಡಿದ್ದನ್ನು ದೇವರು ಹೇಳ್ತಾನೆ, ನಾನು ಕೊಡುತ್ತೇನೆ ಎಂದು ಹೇಳುತ್ತಾ ಇದ್ದಾನೆ. ನನ್ನ ಪ್ರಿಯ ದೇವಜನವೇ, ನಿಮಗೆ ಎರಡರಷ್ಟು ಮಾನವನ್ನು, ಎರಡರಷ್ಟು ಆಶೀರ್ವಾದವನ್ನು, ಎರಡರಷ್ಟು ಕೃಪೆಯನ್ನು, ಎರಡರಷ್ಟು ಉನ್ನತಿಯನ್ನು ಕೊಡುತ್ತೇನೆ ಎಂದು ಹೇಳುವ ದೇವರು ನಿನ್ನನ್ನು ಎಲ್ಲಿಂದ ನಾವು ಕೆಸರಿನಲ್ಲಿ ಬಿದ್ದಿದ್ದರೆ ಅದೇ ಹೇಳ್ತೀವಲ್ವ, ಅಲ್ಲಿಂದ ಮೇಲಕ್ಕೆ ಎತ್ತುವುದು ನೋಡ್ತಾರೆ, ಆ ದುರವಸ್ಥೆಯಿಂದ ಮೇಲಕ್ಕೆ ಎತ್ತುತ್ತಾರೆ, ನಮ್ಮನ್ನು ಶುದ್ಧಿ ಮಾಡುತ್ತಾರೆ, ಉತ್ತಮವಾದ ಸ್ಥಳದಲ್ಲಿ ನಿಲ್ಲಿಸುತ್ತಾರೆ. ಅದೇ ರೀತಿಯಲ್ಲಿ ನಮ್ಮ ದುರವಸ್ಥೆ, ಮಹಾಭೀತಿ, ಶತ್ರುವಿನ ಸಮಸ್ಯೆಗಳು ಆತನು ಕೇಳಿಸ್ಕೊಳ್ತಾರೆ, ಆತನು ನೋಡ್ತಾನೆ, ಆತನು ಬಿಡಿಸ್ತಾನೆ. ಬಿಡಿಸಿ ತಿರುಗಿ ನಮ್ಮನ್ನು ಅಲ್ಲೇ ಹಾಕೋದಿಲ್ಲ, ಅಲ್ಲಿ ಮತ್ತೆ ಆತನು ಉನ್ನತವಾದ ಸ್ಥಳಕ್ಕೆ ನಮ್ಮನ್ನು ನಡೆಸುತ್ತಾನೆ. ನನ್ನ ಪ್ರಿಯ ದೇವಜನವೇ, ಹಾಗಾದರೆ ನೀವು ನಾನು ಈ ವಾಕ್ಯಾನುಸಾರವಾಗಿ ಪ್ರಾರ್ಥಿಸೋಣವ. ಸ್ವಾಮಿ, ನನ್ನ ಮೇಲೆ ನಿನ್ನ ವಿಶೇಷವಾದ ಕೃಪೆಯನ್ನು ತೋರಿಸಿದ್ದೀಯೇ, ನನಗೆ ಸಹಾಯವನ್ನು ಮಾಡಿದ್ದೀಯೇ. ಈ ವಾಕ್ಯಾನುಸಾರವಾಗಿ ಎಲ್ಲ ದುಷ್ಟರ ಕೈಯಿಂದ ನನ್ನ ಕೂಗನ್ನು ಕೇಳು, ನನ್ನ ಪರಿಸ್ಥಿತಿಯನ್ನು ದುರವಸ್ಥೆಯನ್ನು ನೋಡು, ನನ್ನನ್ನು ಬಿಡಿಸು, ನನ್ನನ್ನು ಉತ್ತಮ ಸ್ಥಳಕ್ಕೆ ನಡೆಸು ಎಂದು ಪ್ರಾರ್ಥಿಸೋಣ. ದೇವರೇ, ಒಂದು ಕೆಲಸಗಳಲ್ಲಿ ನೆಮ್ಮದಿ ಇಲ್ಲ, ಅಲ್ಲಿ ಬರಬೇಕಾಗಿದ್ದು ಬರ್ತಾ ಇಲ್ಲ, ಸಿಗಬೇಕಾಗಿರೋದು ಸಿಗ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಅತಿ ಉನ್ನತನೇ, ಪವಿತ್ರನೇ, ಈ ವಾಕ್ಯವನ್ನು ಕೇಳಿದಂಥ ಪ್ರತಿಯೊಂದು ದೇವ ಮಕ್ಕಳ ಮೇಲೆ ನಿನ್ನ ಪರಲೋಕದ ಕೃಪೆಯು ಆಶೀರ್ವಾದವು ಸಮಾಧಾನವು ನಿತ್ಯವಾಗಿರಲಿ ಸ್ವಾಮಿ. ಎಲ್ಲಿ ಯಾರು ಇವರ ಗೋಳಾಟವನ್ನು ಕೇಳುತ್ತಿಲ್ಲವೋ, ನೋಡುತ್ತಿಲ್ಲವೋ, ಬಿಡಿಸುತ್ತಿಲ್ಲವೋ, ಅಪಾವನ್ನು ಉನ್ನತ ಸ್ಥಿತಿಗೆ ಬರಲಿಕ್ಕೆ ಬಿಡುತ್ತಿಲ್ಲವೋ, ಯೇಸುವಿನ ನಾಮದಲ್ಲಿ ಅವರ ಪ್ರಮೋಷನ್, ಅವರ ಬ್ಲೆಸ್ಸಿಂಗ್, ಅವರಿಗೆ ಬರಬೇಕಾದ ಉನ್ನತಿ, ಸಿಗಬೇಕಾದಂಥ ಸಂಬಳ, ಬರಬೇಕಾದಂಥ ಸಾಲದ ಹಣ, ಬರಬೇಕಾದಂಥ ಪ್ರತಿಯೊಂದು ಯೇಸುವಿನ ನಾಮದಲ್ಲಿ ರಿಲೀಸ್ ಮಾಡಿ ಅವರ ಹೀನ ಸ್ಥಿತಿಯಿಂದ ಅವರಿಗೆ ಉನ್ನತ ಸ್ಥಿತಿಯನ್ನು ತಂದುಕೊಡಿರಿ. ನಿನ್ನ ಪರಲೋಕದ ಆಶೀರ್ವಾದಗಳಿಂದ ಅವನ್ನು ತುಂಬಿಸಿರಿ ಎಂದು ಪ್ರಾರ್ಥಿಸ್ತಾ ಇದ್ದೇವೆ. ಉನ್ನತರು ನೀವು, ಉನ್ನತವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನಾದ ದೇವರು ನೀವು. ಯಾರಿವತ್ತು ನಂಬಿ ವಾಕ್ಯಾನುಸಾರವಾಗಿ ಹೌದು ದೇವರೇ, ಇದು ಸತ್ಯ, ಇದು ನನ್ನ ಜೀವಿತದಲ್ಲಿ ಈ ರೀತಿಯಾಗಿ ಆಗ್ತಾ ಇರುವುದು ಬೇಡದೆ ಅಂತ ವಿಚಾರ, ನನ್ನನ್ನು ಕನಿಕರಿಸು ಎಂದು ಐಗುಪ್ತರಂತೆ ಮೊರೆ ಇಡುತ್ತಿದ್ದಾರೋ ಅಪ್ಪ, ಅಬ್ರಹಾಂ, ಇಸಾಕ್, ಯಾಕೋಬರ ದೇವರೇ, ನಮ್ಮ ಮೊರೆಯನ್ನ ಗೋಳಾಟವನ್ನು ಕೇಳುವವರೇ, ನಮ್ಮ ಪರಿಸ್ಥಿತಿಗಳನ್ನು ನೋಡುವವರೇ, ನಮ್ಮನ್ನು ಎಂಥ ಕಠಿಣದ ಸ್ಥಿತಿಯಿಂದಾದರೂ ಬಿಡಿಸಲಿಕ್ಕೆ ಶಕ್ತನಾದವರೇ, ನಮ್ಮನ್ನು ಹೀನ ಸ್ಥಿತಿಯಿಂದ ಉನ್ನತ ಸ್ಥಿತಿಗೂ, ಶತ್ರುಗಳಿಂದ ಉನ್ನತ ಸ್ಥಿತಿಗೂ, ಅಸಮಾಧಾನದಿಂದ ಸಮಾಧಾನಕ್ಕೂ, ಅನಾರೋಗ್ಯದಿಂದ ಆರೋಗ್ಯಕ್ಕೂ, ಸಾಲ ಬಾಧೆಗಳಿಂದ ಸಮಸ್ಯೆಗಳಿಂದ ಸಮೃದ್ಧಿಯ ಕಡೆಗೂ ನಡೆಸಲಿಕ್ಕೆ ಶಕ್ತನಾದ ದೇವರೇ, ನಿನಗೆ ಸ್ತೋತ್ರ. ಈ ಪ್ರಾರ್ಥನೆಯನ್ನು ನೀವು ಆಲಿಸಿ ಸದುತ್ತರವನ್ನು ಕೊಟ್ಟು ಯಾರೆಲ್ಲ ಈ ವಾಕ್ಯದಲ್ಲಿ ತಾವುದು ಸ್ವಾಮಿ ನನಗೆ ಕೃಪೆಯನ್ನು ತೋರಿಸು ಎಂದು ಬೇಡಿಕೊಳ್ಳುತ್ತಿದ್ದಾರೋ ಇವರೆಲ್ಲರ ಮೇಲೆ ಕನಿಕರಿಸು. ಶುಭ ಕಾರ್ಯಗಳು ಇವರ ಜೀವಿತದಲ್ಲಿ ನಡೆಯಲಿ. ಇವರು ಹೋಗೋಣ ಬರೋಣಗಳಲ್ಲಿ ಶುಭವು ಕೃಪೆಯು ಇವರನ್ನು ಹಿಂಬಾಲಿಸಲಿ. ಇವರ ಕಾರ್ಯಗಳು, ಕೆಲಸಗಳು, ಪ್ರಯಾಸಗಳು, ಇವರ ದೇವರೇ ಕರ್ತನೆ ಪ್ರಾರಂಭಗಳು ಅನುಗ್ರಹಿಸಲ್ಪಡಲಿ. ಉನ್ನತಿಗೆ ನಡೆಸು, ಉನ್ನತವಾದ ರೀತಿಯಲ್ಲಿ ಆಶೀರ್ವದಿಸು, ನಿನ್ನ ಪರಲೋಕದ ಕೃಪೆಗಳಿಂದ ತುಂಬಿಸು. ಖಂಡಿತ ಈ ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮ್ಮನ್ನು ಅನುಗ್ರಹಿಸುತ್ತೀರಿ ಎಂದು ನಂಬುತ್ತಾ ನಮ್ಮ ರಕ್ಷಕನು ನಮ್ಮ ಕರ್ತನು ಸರ್ವಶಕ್ತನಾದ ಯೇಸುವಿನ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.